ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ವಿಧಾನಸಭೆ ಉಪಚುನಾವಣೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಗೆಲುವು ಬಿಜೆಪಿ ಮೈತ್ರಿಗೆ ತೀವ್ರ ಮುಖಭಂಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಾಮಿದ್ ಮನಿಯರ್ ಹೇಳಿಕೆ ಗಂಗಾವತಿ ರಾಜ್ಯದ ಮೂರು ವಿಧಾನಸಭೆಯ ಉಪಚುನಾವಣೆಯ ಫಲಿತಾಂಶ ಈಗಾಗಲೇ ಪ್ರಕಟಗೊಂಡಿದ್ದು ವಿಶೇಷವಾಗಿ ಅತ್ಯಂತ ಕುತೂಹಲ ಮೂಡಿಸಿದ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯೋಗೇಶ್ ಸಂಡೂರಿನ ಶ್ರೀಮತಿ ಅನ್ನಪೂರ್ಣಮ್ಮ ಶಿಗ್ಗಾವಿ ಕ್ಷೇತ್ರದ ಯಾಸಿರ್ ಅಹಮದ್ ಪಠಾಣ್ ಅವರು ಅತ್ಯಂತ ಬಹುಮತ ಪಡೆದು ಜಯಶಾಲಿ ಆಗಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಚಾಣಕ್ಯ ಎಂದೇ ಹೆಸರಾದ ಡಿಕೆ ಶಿವಕುಮಾರ್ ಸೇರಿದಂತೆ ಪಕ್ಷದ ಎಲ್ಲ ಸಚಿವ ಶಾಸಕರುಗಳಿಗೆ ಹಾಗೂ ಘಟಕಗಳ ಕಾರ್ಯಕರ್ತರಿಗೆ ಸಲ್ಲುತ್ತದೆ ಪ್ರಸ್ತುತ ಚುನಾವಣೆಯು ಬಿಜೆಪಿ ಮೈತ್ರಿ ಪಕ್ಷಕ್ಕೆ ತೀವ್ರ ಮುಖಭಂಗ ಉಂಟಾಗಿದೆ ಎಂದು ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಾಮಿದ್ ಮನಿಯರ್ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ವಕ್ತಾರೆ ಎಚ್ಎಂ ಶೈಲಜಾ ಗಂಗಾವತಿ ತಾಲೂಕು ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷ ಶರಣಪ್ಪ ಬಸಾಪಟ್ಟಣ ಮುಖಂಡರುಗಳಾದ ಶೋಯಬ್ ಸೇರಿದಂತೆ ಇತರರು ಹೇಳಿದರು ಅವರು ಶನಿವಾರದಂದು ಬ್ಲಾಕ್ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಬಿಜೆಪಿ ಮುಖಂಡರು ಹಾಗೂ ಜೆಡಿಎಸ್ ಪಕ್ಷದ ನಾಯಕರುಗಳು ರೋಡ್ ಕಾಂಗ್ರೆಸ್ ನೇತೃತ್ವದ ಸರ್ಕಾರದ ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ಕುತಂತ್ರ ರಾಜಕಾರಣಕ್ಕೆ ಮುಂದಾಗಿದ್ದರು ಆದರೆ ರಾಜ್ಯದ ಜನತೆ ಹಾಗೂ ಪ್ರಸ್ತುತ ಮೂರು ಉಪಚುನಾವಣೆಯ ಮಹಾಜನತೆ ಸರ್ಕಾರದ ಆಡಳಿತದಲ್ಲಿ ಪಾರದರ್ಶಕತೆ ಪಂಚ ಗ್ಯಾರಂಟಿಗಳ ಯೋಜನೆಗಳ ಅನುಷ್ಠಾನ ಸೇರಿದಂತೆ ರಾಜ್ಯ ಸರ್ಕಾರದ ಪ್ರಾಮಾಣಿಕ ಆಡಳಿತದಿಂದಾಗಿ ಮಹಾ ತೀರ್ಪು ಉಪಚುನಾವಣೆಯಲ್ಲಿ ಲಭಿಸಿದೆ ಎಂದು ಹೇಳಿದರು ಕಾಂಗ್ರೆಸ್ ಪಕ್ಷದ ರಾಜ್ಯ ವಕ್ತಾರೆಯಾದ ಎಚ್ಎಂ ಶೈಲಜಾ ಮಾತನಾಡಿ ರಾಜ್ಯ ರಾಜ್ಯ ಸರ್ಕಾರದ ಕೇಂದ್ರ ಬಿಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೂಡ ಹಗರಣದ ಪ್ರಕರಣ ಸಚಿವ ಜಮೀರ್ ಅಹಮದ್ ಖಾನ್ ಅವರ ವಕಫ್ ಆಡಳಿತದ ವೈಖರಿ ಸೇರಿದಂತೆ ಇತರ ಪ್ರಕರಣಗಳ ಕುರಿತು ಸರ್ಕಾರದ ವಿರುದ್ಧ ಅಪಪ್ರಚಾರ ಜನರ ದಾರಿ ತಪ್ಪಿಸುವಿಕೆ ಕಾರ್ಯಕ್ಕೆ ಜನತೆ ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ ಎಂಬುದು ಇದರಿಂದ ಸ್ಪಷ್ಟವಾಗುತ್ತದೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಪುತ್ರರನ್ನು ಜನ ತಿರಸ್ಕರಿಸುವುದರ ಮೂಲಕ ಅಭಿವೃದ್ಧಿಗೆ ನಮ್ಮ ಮತ ಸಂವಿಧಾನದ ಆಶಯಗಳನ್ನು ಅನುಷ್ಠಾನಗೊಳಿಸುವ ಸಹ ಸರ್ಕಾರಕ್ಕೆ ತಮ್ಮ ಸಂಪೂರ್ಣ ಬೆಂಬಲ ಎಂಬುದನ್ನು ಸಾಬೀತುಪಡಿಸಿದ್ದಾರೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಯುವ ಮುಖಂಡ ಆಸಿಫ್ ಖಾನ್ ಮೆಹಬೂಬ್ ಆಜಾಮ್ ಶರಣಯ್ಯ ಹಿರೇಮಠ ಆಶಿಫ್ ದೇವರಮನೆ ಮಲ್ಲಿಕಾರ್ಜುನ್ ಇತರರು ಉಪಸ್ಥಿತರಿದ್ದರು ಉಪಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ನಮ್ಮ ರಾಜ್ಯಾಧ್ಯಕ್ಷರು ದೀಪಾಮುಗೌಡದ ಮುಖಾಂತರ ಘೋಷಣೆಯನ್ನು ಮಾಡಿದರು ಮತ್ತು ಬಿ ಜೆ ಪಿ ಜೆ ಡಿ ಎಸ್ಸು ಸೇರಿಕೊಂಡು ಜನರಿಗೆ ಏನೇನು ಸುಳ್ಳು ಹೇಳಬೇಕು ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಪ್ರಚಾರ ಮಾಡಿದರೂ ಸಹ ಜನ ಇವತ್ತು ಅತ್ಯಂತ ಬಹುಮತದಿಂದ ನಮ್ಮನ್ನು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಆರಿಸಿ ಕಳಿಸಿದ್ದಾರೆ ನಾವು ನಿಜಕ್ಕೂ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಗಂಗಾವತಿ ನಗರ ಬ್ಲಾಕ್ ವತಿಯಿಂದ ಆ ಮತದಾರ ವಿಧಾನಸಭೆಗಳ ಮತದಾರ ಬಂಧುಗಳಿಗೆ ನಾವು ಕೈ ಮುಗಿದು ಇವತ್ತು ಧನ್ಯವಾದಗಳು ಧನ್ಯವಾದಗಳನ್ನು ನಾವು ಇವತ್ತು ಇಲ್ಲಿ ಪಕ್ಕದ ಸಣ್ಣೂರ್ನಲ್ಲಿ ಯಾರ್ಯಾರು ಬಿ ಜೆ ಪಿ ನಾಯಕರು ನಾವು ಇಲ್ಲಿ ಮನೆ ಮಾಡೀವಿ ಇಲ್ಲಿ ನಾವು ಬಿ ಜೆ ಪಿ ಆರಿಸಿ ಕಳಿಸ್ತೀವಿ ಅಂತಕ್ಕಂಥದನ್ನು ಘೋಷಣೆ ಮಾಡಿಕೊಂಥ ಸುಳ್ಳು ಪ್ರಚಾರವನ್ನು ಮಾಡಿಕೊಳ್ತಾ ಇವತ್ತು ಸಂಡೂರಿನಲ್ಲಿ ಇವತ್ತು ದರೋಜಿ ಪಂಚಾಯತಿ ಆ ಪಂಚಾಯತಿಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಶಿವರಾಜ್ ತಂಗಡಿಗೆ ಅವರಿಗೆ ಅಲ್ಲಿ ನಾವು ಒಂದು ಉಸ್ತುವಾರಿಯನ್ನು ಕೊಟ್ಟಿದ್ರು ಅಲ್ಲಿ ನಾವು ನಮ್ಮ ಎಲ್ಲ ಸಂಗಡಿಗರು ಸೇರಿ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಕೈಯಲ್ಲಿ ನಾವು ಕೆಲಸ ಮಾಡಿ ಇವತ್ತು ನಿಜವಾಗಲೂ ಸುರಾಜ್ ಅಂಗಡಿಗೆ ಅವರು ಆ ಸಣ್ಣೂರು ಕ್ಷೇತ್ರದಲ್ಲಿ ಹಗಲು ರಾತ್ರಿ ಇರಲು ಒಂದು ಕಾರ್ಯಕರ್ತರನ್ನು ಮನವೊಲಿಸಿ ಇವತ್ತು ಅತ್ಯಂತ ಬಹುಮತವನ್ನು ಆ ಪಂಚಾಯತ್ಗೆ ಎರಡು ಸಾವಿರದ ಆರು ಮೂರು ಮತಗಳನ್ನು ಬೀಳನ್ನು ಕೊಟ್ಟಿದ್ದಾರೆ ನಿಜವಾಗಲೂ ಇವತ್ತು ಶಿವರಾಜ್ ನಟ್ಟಿಯವರಿಗೂ ನಾವು ನಮ್ಮ ಪಕ್ಷದ ಜೊತೆಯಿಂದ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ ಅದೇ ರೀತಿ ಸಿಗ್ಗಾವಿನಲ್ಲಿಯೂ ಸಹ ಇವತ್ತು ಅಲ್ಲಿಯೂ ಸಹ ಒಮ್ಮೆಯ ಒಂದು ಏನಿದ್ದಾರೆ ಎಸ್ ಆರ್ ಬೊಮ್ಮಾಯಿ ಅವರು ಬಸವರಾಜ ಅವರ ಮಗ ಇವತ್ತು ಮುಖ್ಯಮಂತ್ರಿ ಇದ್ದು ಇವತ್ತು ಅವರು ವಿನಾಯವನ್ನು ಸೋಲನ್ನು ಸೋತಿದ್ದಾರೆ ಮತ್ತು ಚನ್ನಪಟ್ಟಣದಲ್ಲಿ ಅಲ್ಲೂ ಮಾಜಿ ಪ್ರಧಾನಿಗಳ ಮೊಮ್ಮಗ ಮತ್ತು ಮುಖ್ಯಮಂತ್ರಿಗಳ ಮಗ ಯಾವುದೇ ಜನ ಲೆಕ್ಕಿಸದೆ ನಮ್ಮ ಸರ್ಕಾರ ಏನು ಯೋಜನೆಗಳನ್ನು ಕೊಟ್ಟಿದೆ ಗ್ಯಾರಂಟಿ ಯೋಜನೆಗಳನ್ನು ಅವೆಲ್ಲ ಮನಗೊಂಡು ಬಡವರು ಅತ್ಯಂತ ದೀರದಲ್ಲಿದ್ದರೂ ಅಲ್ಪಸಂಖ್ಯಾತರು ಇವತ್ತು ಮತಗಳನ್ನು ಹಾಕಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವನ್ನು ಕೊಟ್ಟಿದ್ದಾರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಡಿ ಕೆ ಶಿವಕುಮಾರ್ ಇವರು ನಿಜವಾಗಲೂ ಅವರ ಶ್ರಮವನ್ನು ನಡೆಸ್ತಕ್ಕದ್ದು ಅವರು ಎಲ್ಲಿ ಪಕ್ಷದ ಬಿಫಾರ್ಮ್ ಕೊಡ್ತಾರೆ ಆ ಗೆಲುವಿನ ಅಂತರ ಮತ್ತು ಗೆಲ್ಲತಕ್ಕಂಥ ಅಭ್ಯರ್ಥಿಯನ್ನು ಕೊಡ್ತಾರೆ ಹಾಗಾಗಿ ಇವತ್ತು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ದಿಕ್ಸೂಜಿಯಾಗಿದ್ದು ಮತ್ತು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಕ್ಷ ಅತ್ಯಂತ ಬಹುಮತದಿಂದ ಅವರು ನೂರೈವತ್ತು ಸೀಟು ಗೆದ್ದು ಮತ್ತು ಮುಂದಿನ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಆಗ್ತಾ ಇರತಕ್ಕಂಥ ಕಾರ್ಯಕರ್ತರಿಗೆ ಸಂದೇಶವನ್ನು ನೀಡುತ್ತೇನೆ ಜಯ ಜಯದೌಡ ಕರ್ನಾಟಕ ರಾಜ್ಯದ ಉಪ ಚುನಾವಣೆ ಈ ಮೂರು ಕ್ಷೇತ್ರಗಳ ವಿಧಾನಸಭಾ ಕ್ಷೇತ್ರದ ಈ ಮೂರು ಉಪಚುನಾವಣೆಗಳಂದು ಮತದಾರರ ಗರವು ಕಾಂಗ್ರೆಸ್ ಪಕ್ಷಕ್ಕೆ ಇದೆ ಎಲ್ಲ ಜನಚಿನ್ನೂ ಈ ಯಶಸ್ಸು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀರಾಮಯ್ಯ ಸೇರುತ್ತೆ ಹಾಗೆ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸಂಘಟನಾಚಂದ್ರ ಶ್ರೀ ಶಿವರಾಮ ಸೇರುತ್ತೆ ಹಾಗೂ ಈ ಒಂದು ಯಶಸ್ಸಿನ ಭಾಗ ಇಡೀ ನಮ್ಮ ಸರ್ಕಾರ ಎಲ್ಲ ಸಚಿವರಿಗೂ ಶಾಸಕರಿಗೂ ಎಂ ಎಲ್ ಸಿಗಳು ಮುಖ್ಯವಾಗಿ ಕೆ ಪಿ ಸಿ ಕೆಪಿಸಿಯಲ್ಲಿ ಪದಾಧಿಕಾರಿಗಳಿಗೂ ಹಾಗೂ ಸ್ಥಳೀಯ ಕಾರ್ಯಕರ್ತರಿಗೂ ಕೂಡ ಈ ಒಂದು ಯಶಸ್ಸು ಸಲ್ಲಿಸಿರುವಂತಹ ಇದೊಂದು ಸವಾಲಾಗಿದೆ ಯಾಕೆ ಸವಾಲು ಕರ್ನಾಟಕದಲ್ಲಿ ಉಪ ಚುನಾವಣೆ ಘೋಷಣೆ ಮಾಡ್ತಾ ಇದ್ದೇನೆ ಹಿಂದೆ ಇರುವಂತಹ ಒಂದು ವಾಕ್ ಅನ್ನುವಂತಹ ಒಂದು ವಿಚಾರವನ್ನು ನೋಡಬಹುದು ಇದು ಎಷ್ಟು ಮಟ್ಟಿಗೆ ತೀಕ್ಷ್ಣವಾಗಿ ಮುನ್ನೆಲೆಗೆ ತಂದು ಬಂದ್ರೆ ನಾನು ಒಬ್ಬ ಮಾಧ್ಯಮ ಪ್ರತಿನಿಧಿಯಾಗಿ ಕೇಳ್ತಾ ಇದ್ದೀನಿ ಕೆಪಿಸಿಸಿ ఎలక్షన్ అమిత్ షా రాజ్యత బిజెపిచ్చారు వక్ ఇం ము తు కేవలం ఉపచున అది యావదే మురళిలో ఎరడి అన్నీ చూడాలి అదూ ఈ మున్నలకెండు ಲೋಕಸಭಾ ಕ್ಷೇತ್ರದಲ್ಲಿ ಕಂಡಿಟ್ಟಂತಹ ಬಿಜೆಪಿ ಇವತ್ತು ನಿರಾಸೆ ಬಹು ಬಹುಮುಖ್ಯವಾಗಿ ಒಂದು ಈಗಾಗಲೇ ಹೇಳಿದ ಮಾಜಿ ಪ್ರಧಾನಮಂತ್ರಿಗಳಾದ ಮೊಮ್ಮಗ ಮತ್ತು ಮುಖ್ಯಮಂತ್ರಿಯವರ ಮಗ ಸತತ ಆಕ್ಟಿವ್ ಸೋಲನ್ನು ಕಾಣ್ತಾ ಇದ್ದಾರೆ ಇಲ್ಲಿ ಅಲ್ಲಿ ಇವತ್ತು ಗೆಲ್ಲೋದೇ ಇಲ್ಲ ಅಂತ ವಾತಾವರಣ ಎರಡು ಮೈತ್ರಿ ಅಭ್ಯರ್ಥಿಗಳ ಸೇರಿ ಡಿ ಕೆ ಸಹೋದರರು ಹಾಗೂ ಯೋಗೇಶ್ವರ ಸೂಚನೆಗೆ ಮದ್ಯೋಜಾತಿ ಪಕ್ಷ ಒಪ್ಪರೂ ಕೂಡ ಇವತ್ತು ಅಲ್ಲಿನ ಮತದಾರರು ಕೂಡ ಕಾಂಗ್ರೆಸ್ ಪಕ್ಷದ ಮೌಲ್ಯಗಳನ್ನು ಮತ್ತು ಕಾಂಗ್ರೆಸ್ ಇರುವಂತಹ ಜನಪರ ಕಾರ್ಯಕ್ರಮಗಳಾದ ಐದು ಪಂಚ ಗ್ಯಾಲಿಗಳನ್ನು ನಂಬಿ ಇವತ್ತು ಅದರ ಫಲಾನುಭವಿಗಳು ಸಂಪೂರ್ಣವಾಗಿ ನಮಗೆ ಮತ ಹಾಕೋದ್ರ ಮೂಲಕ ನಮ್ಮ ಪಕ್ಷಕ್ಕೆ ಬರುವ ಮತದಿದೆ ಹಾಗೆ ಶೀಘ್ರ ಸೊ ಅಮೇಝಿಂಗ್ ಅಲ್ಲಿ ಇಲ್ಲಿ ಮಾಧ್ಯಮೋತ್ಸವ ಇದು ಒಂದು ನನ್ನ ಕೇಳಿದಂತೆ ಸಾಮಾನ್ಯ ಮತ್ತು ಅಸಾಮಾನ್ಯರ ನಡುವಿನ ಒಂದು ಹೋರಾಟ ಅಂತ ಪಠಾಣ್ ನಿಜವಾಗ್ಲೂ ಹೇಳ್ತೀವಿ ಬೆಳಗ್ಗೆ ಎದ್ದ ತಕ್ಷಣ ತನ್ನ ಮನೆಯ ದಂತ ಕೊಟ್ಟಿಗೆಯಲ್ಲಿ ಕಸ ಬಳ್ದಬಿಟ್ಟು ಜೀವನ ಮಾಡುವಂತಹ ಒಬ್ಬ ಮನುಷ್ಯ ಸತತವಾಗಿ ಎರಡು ಜನರಲ್ ಎಲೆಕ್ಷನ್ಗಳು ಈಗೇನೋ ಮೈ ಎಲೆಕ್ಷನ್ ಇಡೀ ರಾಜ್ಯ ಸರ್ಕಾರ ಎಂದು ಸೇರಿ ಅಲ್ಲಿ ನಿಂದು ಕೆಲಸ ಮಾಡಿದ್ರು ಎರಡು ಚುನಾವಣೆಯನ್ನು ಕಡಿಮೆ ಅಂತ ನೆಲೆಸೋತಿದ್ದಾರೆ ಪಠಾಣಿ ಅವರಿಗೆ ಮತ್ತೆ ಟಿಕೆಟ್ ಕೊಡೋದ್ರ ಮೂಲಕ ಪಕ್ಷ ಅವರಿಗೆ ನ್ಯಾಯವನ್ನು ಒದಗಿಸೋದ್ರ ಮೂಲಕ ಜೊತೆಗೆ ಇಡೀ ಪಕ್ಷ ಒಗ್ಗಟ್ಟಾಗಿ ಒಬ್ಬ ಸಾಮಾನ್ಯನ ಬೆನ್ನೆಲುಬಿಗೆ ನಿಂತು ಒಬ್ಬ ಮುಖ್ಯಮಂತ್ರಿಯ ಮಗ ಅಲ್ಲಿ ಮುಖ್ಯಮಂತ್ರಿಯ ಮಗ ಭರತ್ ಬೊಮ್ಮಾಯಿ ಎನ್ನುವುದು ಸುಳ್ಳು ಮುಖ್ಯಮಂತ್ರಿ ವರ್ಷಸ್ ಮಾಜಿ ಮುಖ್ಯಮಂತ್ರಿ ವರ್ಷಸ್ ಒಬ್ಬ ಸಾಮಾನ್ಯ ಪಠಾಣ ಹಠಾಳು ಈ ಯುದ್ಧದಲ್ಲಿ ಪಠಾಣ ನಿಲುವೆ ಇದೆಲ್ಲ ಅದ್ಭುತವಾಗಿ ಬಂದಿದೆ ನಾನು ಹೇಳ್ತಾ ಇದ್ದೆ ಬೆಳಗ್ಗೆಯಿಂದ ಯಾವ ಯಾವ ಬಿಜೆಪಿ ಪಿ ಸರ್ಕಲ್ಗಳು ಹಿಂದೆಂದು ಒಂಬತ್ತು ಹತ್ತು ಸಾವಿರ ನೀರು ಕೊಟ್ಟಿತ್ತು ಇವತ್ತು ಕೇವಲ ಎಂಟುನೂರು ಒಂಬೈನೂರು ಆರುನೂರು ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದೆ ಯಾಕೆಂತಂದರೆ ಆ ಒಂದು ಜಿಲ್ಲೆ ಶರಣಾದ ಜಿಲ್ಲೆ ನೋಡಿ ಅದ್ಭುತವಾಗಿರುವಂಥ ಕನಕದಾಸ ಸರ್ವಜ್ಞ ಮತ್ತು ಶಿಶನಾಳ ಶರೀಫರ ಜನ್ಮ ತಾಳಿದಂಥ ಜಿಲ್ಲೆಯಲ್ಲಿ ಮತ್ತೊಮ್ಮೆ ಕೋಮು ಸೌಹಾರ್ದಕ್ಕೆ ಅವಕಾಶವನ್ನು ಕೊಟ್ಟು ಅಲ್ಲಿ ಮತದಾರರು ಒಂದು ಹಿಂದೂ ಮುಸ್ಲಿಂ ಅನ್ನುವಂತಹ ವಿಷ ಬೀಜಕ್ಕೆ ಒಂದು ಕೊಲೆಗಾಣಿಸಿ ಅಲ್ಲಿ ಮಠಾಟವನ್ನು ಗೆಲ್ಲಿಸುವುದರ ಮೂಲಕ ಅವರ ಪಕ್ಷಕ್ಕೆ ಒಂದು ಶಕ್ತಿಯನ್ನು ನೀಡಿ ಈ ಕೋಮು ಮೆಸೇಜ್ ಮೆಸೇಜನ್ನು ಇಡೀ ನಮ್ಮ ಕರ್ನಾಟಕಕ್ಕೆ ಕಳಿಸಿದ್ದಾರೆ ಅಂದ್ರೆ ಎರಡು ಮಾಡಿ ಜೊತೆಗೆ ಮುಖ್ಯವಾಗಿ ನಮ್ಮ ಬ್ಲಾಕ್ ಅಧ್ಯಕ್ಷ ಅಥವಾ ಶಾಹಿ ಮುನಿಯರ್ಬೋದು ನಮ್ಮ ದೇವ ನಮ್ಮ ಹಾಸಿಕ್ ಇರ್ಬೋದು ಮಲ್ಲೇಶ್ ಇರ್ಬೋದು ಇವರೆಲ್ಲ ಟೀ ಉಸ್ತುವಾರಿ ಸಚಿವರಿದ್ದರೆ ರೋಜಿ ಪಂಚಾಯಿತಿಯಲ್ಲಿ ನಿರಂತರವಾಗಿ ಕೆಲಸ ಮಾಡೋದ್ರ ಮೂಲಕ ಅವರಿಗೂ ಒಂದು ಶಕ್ತಿ ಕೊಡೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಕೇವಲದಂಗಾ ಅವರಿಗೆ ಸೀಮಿತವಾಗದಂತೆ ಗಂಗಾವತಿಗೆ ಕ್ಷೇತ್ರಕ್ಕೆ ಸೀಮಿತವಾಗಿದೆ ಪಕ್ಷದ ಒಂದು ಗೆಲುವಿಗಾಗಿ ನಿರಂತರವಾಗಿ ನಮ್ಮ ಎಲ್ಲ ಯುವಕರು ಶ್ರಮಿಸಿದ್ದನ್ನು ನಾನಿಲ್ಲಿ ಒಬ್ಬ ಕೆ ಪಿ ಸಿ ಸಿ ಪದಾಧಿಕಾರಿಗಳಿಗೆ ಶ್ಲಾಘನೆಯನ್ನು ಮಾಡ್ತಾ ಇದ್ದೀನಿ ಏನೋ ಒಂದು ಪಕ್ಷ ಜವಾಬ್ದಾರಿ ಕೊಟ್ಟಿದೆ ನನಗೆ ಎಲ್ಲಿ ಕೊಡುತ್ತೆ ಅನ್ನೋ ಹೋಗ್ತೀನಿ ಕೆಲಸ ಮಾಡ್ತೀನಿ ಆದರೆ ಇವ್ರಿಗೆ ಯಾಕೋ ಅವಶ್ಯಕತೆ ಇರಲಿಲ್ಲ ಪಕ್ಷದ ಅಭಿಮಾನಕ್ಕಾಗಿ ಅವರು ಹೋಗಿ ಅಲ್ಲಿ ಹೋಗಿ ಕೆಲಸ ಮಾಡುವ ಮೂಲಕ ಪಕ್ಷಕ್ಕೆ ಒಂದು ಜಯವನ್ನು ತಂದುಕೊಳ್ಳೋದ್ರಲ್ಲಿ ತಮ್ಮ ಪಾಲು ಇದೆ ಅನ್ನೋದನ್ನು ತಾವು ಪರಿಶ್ರಮ ಪಟ್ಟಿದ್ದಾರೆ ಈ ಥರ ಒಂದು ಕಾರ್ಯಕರ್ತರಿಂದಲೇ ಇವತ್ತು ಪಕ್ಷ ಉಳಿದಿದೆ ಇಂಥ ಕಾರ್ಯಕರ್ತರು ಪಕ್ಷ ಮುಂದಿನ ಗೆಲುವು ಸಾಹಸಕ್ಕೆ ಕಾರಣ ಹಾಗಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ ಮುಖ್ಯವಾಗಿ ಜಿ ಸಿ ಚಂದ್ರಶೇಖರ್ ಸಾಹೇಬರಿಗೆ ಹೇಳ್ಬೋದು ಎಲ್ಲರಿಗೂ ಕಾರ್ಯಾಧ್ಯಕ್ಷರು ತುಂಬ ಅಚ್ಚುಕಟ್ಟಿನಿಂದ ಒಂದು ಟೀಮ್ ವರ್ಕ್ ಆಗಿ ಮೂರು ಕ್ಷೇತ್ರದಲ್ಲಿ ಅಂದರೆ ಟೀಮ್ ವರ್ಕ್ ಆಗಿ ಎಲ್ಲರೂ ಒಂದು ಒಕ್ಕಟ್ಟಿನಿಂದ ಅವರು ಶ್ರಮ ಪಟ್ಟಿರೋದಕ್ಕೆ ಇವತ್ತು ನಮ್ಮ ಪಕ್ಷ ಮೂರು ಕ್ಷೇತ್ರಗಳಿಗೆ ಸಾಗಿಸುವ ಮೂಲಕ ಮುಂದಿನ ಒಂದು ಇಪ್ಪತ್ತೆಂಟರ ಎರಡು ಸಾವಿರದ ಇಪ್ಪತ್ತೆಂಟರ ಒಂದು ಚುನಾವಣೆಗೆ ಒಂದು ಸೂಚಿ ಬಂದಿದೆ ಹಾಗೆ ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತೆ ಬಿ ಜೆ ಪಿ ಅವರಿಗೆ ಕರ್ನಾಟಕ ಮತದಾರರು ಬುದ್ಧಿ ಬುದ್ಧಿ ಕಲಿಸುತ್ತಿದ್ದಾರೆ ದಕ್ಷಿಣ ಕರ್ನಾಟಕದಲ್ಲಿ ನಿಮ್ಮ ಸುಳ್ಳುಗಳನ್ನು ನೋಡಿದೆಯ ಇದು ದ್ರಾವಿಡರ ನಾಡು ಇಲ್ಲಿ ಸತ್ಯ ಮಾತ್ರ ನಡೆಯುತ್ತೆ ಒಂದು ನಮ್ಮ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ అభినందన పక్షకు ఎలా భవిష్యత్తు కర్ణాటక రాజ్యూ చునీ కాంగ్రెస్ పక్ష భర్జరా భర్జరియీ జయ ఇకే కారణ రాహుల్ గంధివరూ నాయకత్వం మెచ్చి రాజ్యద ముఖ్యమంత్రి అదే ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನಾಯಕತ್ವವನ್ನು ಮೆಚ್ಚಿ ಈ ಕರ್ನಾಟಕ ರಾಜ್ಯದಲ್ಲಿ ಮೂರು ಚುನಾವಣೆಗಳು ಜೀತೆ ಇದರ ಜೊತೆಗೆ ಬಿ ಜೆ ಪಿಯವರು ಏನೇ ಸುಳ್ಳಿನ ತಿಕ್ಕುಲಾಗ ಹಾಕಿದರೂ ಕೂಡ ಜನ ಸುಳ್ಳಿನ ಮಾಲೆ ಅವರು ಹೇಳಿದರೂ ಕೂಡ ಜನ ಅವ್ರನ್ನ ತಿರಸ್ಕರಿಸಿದ್ದಾರೆ ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ಇಲ್ಲಿ ಬಡವರು ಗ್ಯಾರಂಟಿಗಳನ್ನು ನಡೆಯಿ ಮತ್ತು ನಾಯಕತ್ವ ಯಾವ ಪಕ್ಷಕ್ಕೆ ಮತ ಹಾಕಿದರೆ ಜನರಿಗೆ ಒಳ್ಳೆಯದಾಗುತ್ತೆ ಅಂತ ತಿಳುವಳಿಕೆಗಾರ ಕರ್ನಾಟಕದಲ್ಲಿದ್ದಾರೆ ಹಾಗಾಗಿ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೂ ಮತ್ತು ಸೊಂಡೂರು ಚನ್ನಪಟ್ಟಣ ಮತ್ತು ಸಿಕ್ಕಿ ಕ್ಷೇತ್ರದ ಮತದಾರರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಯಾಕೆಂದರೆ ಇವತ್ತು ನಾಳೆ ಯಾರಾದರೂ ಏನೇನೋ ಸುಳ್ಳು ಹೇಳಿ ಬರೀ ಅಧಿಕಾರಕ್ಕೆ ಮನೆ ಆಗಿಬಿಡ್ತಾ ಆದರೆ ನಮ್ಮ ಅಭ್ಯರ್ಥಿಗಳು ಸತತವಾಗಿ ಪ್ರಯತ್ನಿಸಿ ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲ ಕಡೆ ಒಳ್ಳೆ ಟೀಮ್ ವರ್ಕ್ ಆಗಿ ಮಾಡಿರುವುದರಿಂದ ಪಕ್ಷದ ಗೆಲುವಿಗೆ ಕಾರಣವಾಗಿದೆ ಅದರ ಜೊತೆಗೆ ಸೊಂಡೂರಿನಲ್ಲಿ ನಮ್ಮ ಸ್ನೇಹಿತರ ಗಂಗಾವತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಾವೆಲ್ಲರೂ ಸೇರಿ ನಮ್ಮ ಕೊಪ್ಪಳ ಜಿಲ್ಲೆ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಿ ಅವರಿಗೆ ಕೈ ಬಾಳ ಅವರ ಒಂದು ನಾಯಕತ್ವವನ್ನು ಮೆಚ್ಚಿ ನಾವೆಲ್ಲರೂ ಅಲ್ಲಿ ಟೀಮ್ ವರ್ಕ್ ಆಗಿ ಕೆಲಸ ಮಾಡಿದ್ವಿ ಅದರಿಂದ ಸೊಂಡೂರು ಕ್ಷೇತ್ರ ಇವತ್ತು ಮತ್ತೆ ಹಾರಿ ಆಗಿ ಗೆದ್ದಿದೆ ಅದಕ್ಕಾಗಿ ಶಿವರಾಜ್ ತಂಗಿಯವರಿಗೂ ಅಭ್ಯರ್ಥಿಗಳು ಮುಖ್ಯಮಂತ್ರಿಗಳು ಜಿಲ್ಲಾ ಅಧ್ಯಕ್ಷರಿಗೂ ಅಭಿನಂದನೆ ಸಲ್ಲಿಸಿ ನನಗೆ ಯಾರು ಮಾತನಾಡಿಸಿ ಜೈ ಜೈ ಕಾಂಗ್ರೆಸ್ ನಾವೆಲ್ಲ ಕಣ್ಣೂರಿನಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಿ ಅವರಿಗೆ ಕೆಲಸ ಮಾಡಿದ್ದೀವಿ ಅದೇ ರೀತಿ ಶಿಂಗ್ನಲ್ಲಿ ಶಲೂ ಕಾಂಗ್ರೆಸ್ ಎಲ್ಲ ಕೆಲಸ ಮಾಡಿ ಬಂದಿದ್ದೀವಿ ಹೊಸ ಅನುಭವ ಹೋಗಲ್ಲ ಮೊದಲನಾಗಿ ಇವತ್ತೇನು ಮೂರು ಉಪ ಚುನಾವಣೆಯನ್ನು ರಾಜ್ಯದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಮೊದಲನಾಗಿ ನಮ್ಮ ರಾಜ್ಯದ ಬಗ್ಗೆ ಏನು ಮಾತನಾಡಲ್ಲ ಇಲ್ಲಿರ್ತಕ್ಕಂಥ ನಮ್ಮ ಉತ್ತರ ಕನ್ನಡ ಭಾಗದ ಸಂಡೂರು ಏನು ನಮಗೆ ಬೈ ಎಲೆಕ್ಷನ್ ಬಂದಿತ್ತು ನಮ್ಮ ಉಸ್ತುವಾರಿ ಮಂತ್ರಿಯಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಶಿವರಾಜ್ ತಂಗಡಿ ಸಾಹೇಬ್ ಉತ್ತರ ಕನ್ನಡದ ಒಬ್ಬ ಮಂತ್ರಿ ರಾಜ್ಯದ ಮಂತ್ರಿ ಸಂಡೂರಲ್ಲಿ ಉಸ್ತುವಾರಿ ಹಾಕಿದ್ದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಟೀಮಿನ ಜೊತೆಗೆ ನಾನು ಎರಡು ದಿವಸ ಕೆಲಸವನ್ನು ಮಾಡಿದ್ದೇನೆ ಅಲ್ಲಿರ್ತಕ್ಕಂಥ ಸಂಡೂರು ಭಾಗದ ಒಂದೇ ಮಾತಾಡಿದರು ಬಂಗಾರಪ್ಪ ಏನು ಕ್ಯಾಂಡಿಡೇಟ್ ಬಿ ಜೆ ಪಿ ಅದನ್ನಲ್ಲ ಅವ ಏನೈತಿ ಇದನ್ನು ಎಲೆಕ್ಷನಲ್ಲಿ ಒಂದು ಮುಖಬಟ್ ಕೊಟ್ಟಿದ್ದ ಹೆಣ್ಮಕ್ಳಿಗೆ ಅದು ಡ್ಯೂಪ್ಲಿಕೇಟ್ ಕೊಟ್ಟಿದ್ದ ನಾವು ನೂರಕ್ಕೂ ಸೋಲಿಸ್ತು ಅಂತೇಳಿ ನಮಗೆಲ್ಲ ಮತದಾರರು ಹೇಳ್ತಿದ್ರು ಶಿವರಾಜ್ ತಂಗಡಿ ಅವರು ನಾಲ್ಕು ದಿವಸ ಸತತವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಲ್ಲೇ ಇತ್ತು ಎಲ್ಲ ಸಮಾಜದ ಎಲ್ಲ ಸಮಾಜದ ಅಚ್ಚಿಗೊಂಡು ಎಲ್ಲ ಹುಡುಗುರು ಸಮಾಜ ಅಲ್ಪ ಸಮಾಜ ಅಲ್ಪಸಂಖ್ಯಾತ ಸಮಾಜ ಮತ್ತು ವಿಶೇಷವಾಗಿ ಭೂಮಿ ಸಮಾಜವನ್ನು ಹಚ್ಚಿಕೊಂಡು ಇವತ್ತು ಸಂಘಟನೆ ಮಾಡಿ ಆ ಜಿಲ್ಲಾ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಆರುನೂರವನ್ನು ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರನ್ನು ನೀವು ಕೊಡ್ತಕ್ಕಂಥ ಕಾರ್ಯಕರ್ತರನ್ನು ಹಚ್ಚಿಕೊಂಡು ಮತ್ತು ವಿಶೇಷವಾಗಿ ನಟಿ ಶ್ರೀನಿವಾಸ ಅಣ್ಣವರು ಮತ್ತು ಎಲ್ಲರೂ ನಿಂತುಕೊಂಡು ನಾವು ಚುನಾವಣೆಯನ್ನು ಮಾಡಿದ್ದೀವಿ ಅಲ್ಲಿ ಸಂಡೂರು ಗೆದ್ದಿದೆ ಸಂಡೂರು ಕ್ಷೇತ್ರದ ಮತದಾರಿಗೆ ಮುಂದೆ ಇವತ್ತು ಇವತ್ತು ತುಕಾರಾಮ್ ಅವರು ಗೆಲ್ಲುವಲ್ಲ ಸಂಡೂರು ಗೆಲ್ಲುವಂಥ ನಾನು ಹೇಳಿ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ